ಅರಗಡ ಎಂದು ಸುರಿದ ನೀರ ಹಾಕಿದ ಮಡಕೆಯೋ ಕನ್ನಗತ್ತಿಯ ಕೈಯಿದೆ ಅಂಗ ಸಿಕ್ಕಿತ್ತು ಮದನಂಗದೂರ ಮಾರೇಶ್ವರ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ವಿಶ್ವಗುರು ಬಸವಣ್ಣನವರಿಗೆ,
ಜಯವಾಗಲಿ.
ವೈರಾಗ್ಯನಿಧಿ ಅಕ್ಕ ಮಹಾದೇವಿಯವರಿಗೆ. ಎಲ್ಲ ಶರಣ ಬಂಧುಗಳೇ, ನಮ್ಮ ಚಿಂತೆಯೆಲ್ಲ ನಿಶ್ಚಿಂತ ಆಗ್ಬೇಕಾದ್ರೆ, ನಮ್ಮ ಚಿಂತೆಯೆಲ್ಲ ದೂರ ಆಗ್ಬೇಕಾದ್ರೆ, ಈಗ ನೋಡ್ರಿ, ಒಂದು ತಾಸು ನೀವು ಅಖಂಡವಾಗಿ ಓದಿ, ಏನಾರ ನಿಮ್ಮ ಚಿಂತೆ ಬಂತೇನು ಮನುಷ್ಯನ? ಏನಿಲ್ಲ, ನಿಶ್ಚಿಂತ ನಿರಾಳ. ಹಾಗೆ ಹೀಗೇ ಓದ್ತಾ ಇದ್ದಾಗ ನಮ್ಮ ಚಿಂತೆಯೆಲ್ಲ ದೂರಾಗಿ ನಮ್ಮ ನಿಶ್ಚಿಂತತೆ ಬರ್ತದೆ, ನಮ್ಮ ಮನೋಬಲ ಹೆಚ್ಚಾಗ್ತದೆ, ನಮ್ಮ ಆತ್ಮಬಲ ಹೆಚ್ಚಾಗ್ತದೆ. ಅದಕ್ಕೆ ನಾವು ವಚನ ಪಾರಾಯಣಕ್ಕೆ ಹೆಚ್ಚೆಚ್ಚು ಮಹತ್ವ ಕೊಡಬೇಕು. ಬರೀ ಇದು ಏಳು ದಿವಸ ಓದೋದಲ್ಲ, ನಿತ್ಯದಲ್ಲಿ ನೀವು ಹತ್ತು, ಹದಿನೈದು, ಐದು ಎಷ್ಟಾದರೂ ನಿತ್ಯದಲ್ಲಿ ನೀವು ಓದ್ತಾ ಇರಬೇಕು. ಮನೆಯಲ್ಲಿ ಇದು ಪೂಜೆದ ಮನೆಗೆ ಇಡಬೇಕು ಈ ಗ್ರಂಥ. ಇದು ಆಗಲಿ, ಬಸವಣ್ಣನವರ ವಚನ ಆಗಲಿ, ಈ ಪೂಜೆದ ಮನೆಯಲ್ಲೇ ಇಟ್ಟು ನೀವು ನಿತ್ಯ ಪಠಣ ಮಾಡ್ತಾ ಹೋಗ್ಬೇಕು. ಅಂದ್ರೆ ನಮ್ಮ ಜೀವನಕ್ಕೆ ಒಂದು ಅವ್ಯಕ್ತವಾದಂಥ ದೈವಿ ಶಕ್ತಿ ನಮ್ಮ ಕರಗತ ಆಗ್ತದಂತ ಹೇಳ್ತಾ, ಇಪ್ಪತ್ತೆರಡನೇ ತಾರೀಕಿಗೆ ಈಗ ಹೆಂಗೆ ತುಂಬಿ ಬಂದಿರಿ ಅದೇ ರೀತಿ ರಾಜ್ಯಪಾಲ ಬರ್ತಾರೆ. ಅವ್ರು ಬಂದಾಗ ಕುರ್ಚಿ ಖಾಲಿ ಖಾಲಿ ಕಂಡು ಅಂದ್ರೆ ನಮ್ಮದು ಗೌರವ ಇರಲ್ಲ, ನಿಮ್ಮ ಭಾಲ್ಕಿದವ್ರದ್ದು ಗೌರವ ಇರಲ್ಲ. ಅದಕ್ಕೆ ನೀವೆಲ್ಲ ಮುಂಜಾನೆ ಹತ್ತುವರೆ ಗಂಟೆಗೆ ಇಲ್ಲೆಲ್ಲರಲ್ಲಿ ಎಲ್ಲ ಕಡೆ ಪೆಂಡಾಲ್ದಲ್ಲಿ ತುಂಬಿರಬೇಕು. ಇವತ್ತ ಈ ಪ್ರವಚನದ ಸೇವಾ, ಇದು ವಚನ ಪಾರಾಯಣದ ಸೇವಾ ಸಮಿತಿಯ ಅಧ್ಯಕ್ಷರು ರೇಖಾ ಮಹಾಜನ್ ತಾಯಿಯವರು ಬಹಳಷ್ಟು ಓಡಾಡಿ ಎಲ್ಲರನ್ನ ಕರೆದು ಇದನ್ನು ಚೆಂದಾಗಿ ವ್ಯವಸ್ಥೆ ಮಾಡಿದ್ದಾರೆ. ಇಪ್ಪತ್ತ ಎರಡನೇ ತಾರೀಕಿಗೆ ಮಲ್ಲಮ್ಮ ತಾಯಿಯವರಿಗೆ ಒಪ್ಸಿದೆವು, ಪೆಂಡಾಲ್ ತುಂಬ ನಿಮ್ಮ ಜವಾಬ್ದಾರಿ ಅಂತ ಒಪ್ಸಿದೀವಿ. ಅದಕ್ಕೆ ನೀವೆಲ್ಲರೂ ಅವರಿಗೆ ಒಪ್ಸಿದೇವು ಅಂದ್ರೆ ಅವ್ರ ಮೇ ಅವ್ರು ಹೆಂಗೆ ಒಪ್ಪಿಸ್ಕೋತಾರೆ ನೋಡೋಣ ಅಂತ ಮತ್ತೆ ಕೈ ಏರ್ಸಿರಿ. ಹಂಗಲ್ಲ, ಅದಕ್ಕೆಲ್ಲರೂ ಮನಸ್ಸು ಮನ ತುಂಬಿ ನೀವು ಪರಿವಾರ ಸಮೇತ ಇಪ್ಪತ್ತೆರಡನೇ ತಾರೀಕಿಗೆ ತುಂಬಿ ತುಂಬಿರಬೇಕು ಸಭೆ ಅಂತ ಹೇಳಿ ನನ್ನ ಎರಡು ಮಾತನ್ನ ಮುಕ್ತಾಯ ಮಾಡ್ತೀನಿ. ಎಲ್ಲರಿಗೂ ಶರಣಾರ್ಥಿಗಳು.
ಪೂಜ್ಯರಿಗೆ ಶರಣಾರ್ಥಿಗಳು. ಇಂದಿನ ಪ್ರಸಾದ ದಾಸೋಹಿ ಶರಣ ನಿಖಿತಾ ಶಶಿಕುಮಾರ್ ಅವರು ವೇದಿಕೆಗೆ ಬಂದು ಜಯ ಗುರು ಜಯ.